ರಾಜ್ಯದ ಜನರಿಗೆ ಒಂದು ಬಹಳ ಒಂದು ಸಂತಸವಾದ ಒಂದು ವಿಷಯ. ಸುಪ್ರೀಂ ಕೋರ್ಟ್ ಕಡೆಯಿಂದ ನಮಗೆ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಒಂದು ನ್ಯಾಯ ಸಿಕ್ಕಿದೆ. ಸುಮಾರು ದಿನಗಳಿಂದ ನಾವು ಬರ ಪರಿಹಾರ ನಮಗೆ ಬೇಕು ಅಂತ ನಾವು ಏನು ಕೇಳಿದ್ದೀವಿ. ಮತ್ತು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ನಾವು ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿದ್ದೀವಿ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಂದು ಸೌಹಾರ್ದತೆಯಿಂದ ಹೋಗಬೇಕಾಗಿದೆ. ಯಾವ ಕಾರಣಕ್ಕೂ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ನಡುವೆ ಒಂದು ಮೊಲತಾಯ ಧೋರಣೆ ಆಗ್ಕೂಡ್ದು. ಆದರೆ ಪರಿಸ್ಥಿತಿ ಹಿಂಗೆ ನಿರ್ಮಾಣ ಆಯಿತು. ಮೊಟ್ಟ ಮೊದಲಾಗಿ ಮೊದಲ ಮೊದಲ ಬಾರಿಗೆ ಈ ಒಂದು ಬರ ಪರಿಹಾರಕ್ಕೋಸ್ಕರ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟಿನ ಮೆಟ್ಟಿಲು ಇರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಒಂದು ಜಯ ಸಿಕ್ಕಿದೆ. ಕರ್ನಾಟಕ ಆ, ಇದು ಈ ಒಂದು ಸುಪ್ರೀಂ ಕೋರ್ಟು, ಉಚ್ಚ ನ್ಯಾಯಾಲಯ ಅವ್ರು ಏನು ಏನು ಹೇಳಿದ್ದಾರೆ ಅಂದರೆ, ಒಂದೇ ವಾರದಲ್ಲಿ ಎಲ್ಲ ಬರ ಪರಿಹಾರ ಕೊಡಬೇಕು ಅಂತ ವಾಗ್ದಾನವನ್ನು ಕೂಡ ಮಾಡಿದ್ದಾರೆ. ಇವತ್ತು ವಿಧಾನಸೌಧದಲ್ಲಿ ಗಾಂಧಿ ಪ್ರತಿಮೆ ಮುಂದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಯವರು ಹಾಗೂ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಮಂತ್ರಿಗಳು, ಶಾಸಕರು ಕೂಡ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಮಾಡಿ ನಮಗೆ ಬರ್ತಕ್ಕಂಥ ಒಂದು ಏನು ಪರಿಹಾರ ಇದೆ, ಜಲ್ದಿನೇ ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಕೇಳ್ತಾ ಇದ್ದೀವಿ. ಈ ಒಂದು ಕಳೆದ ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವ ನಂತರ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಹತ್ತು ವರ್ಷದಲ್ಲಿ ಸುಮಾರು ಒಂದು ಲಕ್ಷ ನಾನ್ನೂರ ಎಪ್ಪತ್ನಾಲ್ಕು ರೈತರು ಆತ್ಮಹತ್ಯೆಯನ್ನು ಮಾಡಿದ್ದಾರೆ. ಹಾಗಾದರೆ ಪ್ರತಿದಿನ ನಮ್ಮ ಭಾರತ ದೇಶದಲ್ಲಿ ಮೂವತ್ತು ಜನ ರೈತರು ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಈ ಇಂತಹ ಒಂದು ಪರಿಸ್ಥಿತಿ ಏನು ನಿರ್ಮಾಣ ಆಗಿದೆ, ಜನರಿಗೆ ಎಲ್ಲ ಸಂಕಷ್ಟದಲ್ಲಿದ್ದಾರೆ. ಅವರು ಅಧಿಕಾರ ಬರೋಕ್ಕಿಂತ ಮೊದಲು ಅವರು ಸ್ವಾಮಿ ಸ್ವಾಮಿನಾಥನ್ ಒಂದು ವರದಿಯನ್ನು ನಾವು ಜಾರಿಗೆ ನಾವು ತಗೊಂಡು ಬರ್ತೀವಂತ ಒಂದು ಮಾತನ್ನು ಕೊಟ್ಟಿದ್ದಾರೆ. ಜನರಿಗೆ ಅನುಕೂಲ ಆಗ್ತದೆ ಅಂತ ಒಂದು ರೀತಿಯಿಂದ ಹೇಳಿದ್ರು. ಆದರೆ ಇವತ್ತು ಸುಮಾರು ನಾವು ಹತ್ತು ವರ್ಷ ಆಗಿದೆ. ಕಳೆದ ಒಂದು ಎರಡು ಮೂರು ವರ್ಷ ಹಿಂದೆ ನಾವು ನೋಡ್ತಾ ಇದ್ದೀವಿ, ದೆಹಲಿಯಲ್ಲಿ, ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ನಡೆದಿರುವಂತಹ ಒಂದು ರೈತ ಪ್ರತಿಭಟನೆ, ಅದು ಯಾವ ಕಾರಣಕ್ಕೂ ಅವರು ಸ್ಪಂದಿಸಿಲ್ಲ. ಜನರ ಪರವಾಗಿದ್ದೀವಿ, ರೈತರ ಪರವಾಗಿದ್ದೀವಿ, ರೈತರ ಅನುಕೂಲಕ್ಕಾಗಿ ನಾವು ಮಾಡ್ತಾ ಇದೀವಿ ಅಂತ ಯಾವುದೋ ಒಂದು ಮಾಡಿಲ್ಲ. ಅದಲ್ಲದೆ ಅವ್ರ ಮೇಲೆ ಗೋಲಿಬಾರ್ ಮಾಡ್ತಕ್ಕಂಥ ಪ್ರಸಂಗವನ್ನು ನೋಡಿದ್ದೀವಿ, ಟ್ರ್ಯಾಕ್ಟರ್ ಹಾರಿಸ್ತಕ್ಕಂಥ ಒಂದು ಪ್ರಸಂಗವನ್ನು ನಾವು ನೋಡಿದ್ದೀವಿ. ರೈತರಿಗೆ ಅನುಕೂಲ ಆಗ್ತದೆ, ಒಂದು ಸಾಲ ಮನ್ನಾ ಮಾಡಬೇಕು ಅಂತ ನಾವು ಕೇಳಿದರೆ ಅವರು ಯಾವ ಕಾರಣಕ್ಕೂ ಸಾಲ ಮನ್ನಾವನ್ನು ಮಾಡಿಲ್ಲ. ಹಿಂದೆ ಇರ್ತಕ್ಕಂಥ ಸಾಲ ಮನ್ನಾ ಆಗಿದ್ದು ನಮ್ಮ ಕೇಂದ್ರದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ, ಸುಮಾರು ಆರು ಕೋಟಿ ಕುಟುಂಬದವರಿಗೆ ಅನುಕೂಲ ಆಗ್ತಕ್ಕಂಥ ಸಾಲ ಮನ್ನಾ ಮಾಡಿರುವಂಥ ಒಂದು ಉದಾಹರಣೆ ಇದೆ. ಹಾಗೂ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಹಿಂದೆ ಸುಮಾರು ಇಪ್ಪತ್ತೇಳು ಲಕ್ಷ ರೈತರಿಗೆ ಅನುಕೂಲ ಆಗಬೇಕು ಅಂತ ಸುಮಾರು ಎಂಟು ಸಾವಿರ ಆರುನೂರ ಹದಿನೈದು ಕೋಟಿ ವೆಚ್ಚದ ಒಂದು ಸಾಲ ಮನ್ನಾ. ತರ್ಟಿ ಫಸ್ಟ್ ನಾವು ಎಲ್ಲ ವರದಿಯನ್ನು ಕೊಡಬೇಕಾಗ್ತದೆ. ನಾವು ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಎಲ್ಲ ವರದಿ ಮಾಡಿಕೊಟ್ಟಿದ್ದೀವಿ. ಅದ ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇನ್ನೂರ ಮೂವತ್ತು ತಾಲೂಕುಗಳಲ್ಲಿ ನೂರ ತೊಂಬತ್ತಾರು ತಾಲೂಕುಗಳು ಬರಪೀಡಿತ ಅಂತ ಘೋಷಣೆ ಆಯಿತು. ಅದಾದ್ಮೇಲೆ ಕೇಂದ್ರದಿಂದ ಹತ್ತು ತಂಡಗಳ ಒಂದು ಸದಸ್ಯರು ಬಂದು ಅವ್ರು ಹೇಳಿದ್ರು, ಇನ್ನ ಇಪ್ಪತ್ತೊಂದು ತಾಲೂಕುಗಳನ್ನು ಬರಪೀಡಿತ ಅಂತ ಘೋಷಣೆ ಆಯಿತು. ಆದ್ರೂ ಕೂಡ ಅವರು ನಾವು ಹಣ ಬಿಡುಗಡೆ ಮಾಡೋದಕ್ಕೆ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಮಾನ್ಯ ಮುಖ್ಯಮಂತ್ರಿಯವರು ಸುಪ್ರೀಂ ಕೋರ್ಟ್ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕೆ ಕೇಂದ್ರದಲ್ಲಿ ಇರ್ತಕ್ಕಂಥ ಈ ಒಂದು ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಬಲ ಧೋರಣೆ ಮಾಡ್ತಾ ಇದೆ? ಒಂದು ಸೌಹಾರ್ದತೆ ಇರ್ತಕ್ಕಂಥ ಒಂದು ರೀತಿಯಿಂದ ನಾವು ಮಾಡ್ಬೇಕಾಗ್ತದೆ. ರೈತರಿಗೋಸ್ಕರ ಏನ್ ಮಾಡಿದ್ದಾರೆ? ರೈತ ವಿರೋಧಿ ಇರ್ತಕ್ಕಂಥ ಕೇಂದ್ರ ಇದು ಒಂದು ಸರ್ಕಾರ. ಮಾನ್ಯ ಪ್ರಧಾನಮಂತ್ರಿ ಅವರು ಬಹಳಷ್ಟು ಜನ ಅವರ ಹೆಸರಿನಲ್ಲಿ ಮತ ಹಾಕಬೇಕು ಅಂತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೇಳ್ತಾರೆ. ಅವರು ಚುನಾವಣೆ ಹೊರತು, ಚುನಾವಣೆ ಇದ್ದಾಗ ಮಾನ್ಯ ಪ್ರಧಾನಮಂತ್ರಿ ಅವರು ಬಹುಶಃ ಅಸೆಂಬ್ಲಿ ಚುನಾವಣೆ ಇರಬಹುದು, ಇಲ್ಲ ಅಂದ್ರೆ ಲೋಕಸಭಾ ಚುನಾವಣೆ ಇರಬಹುದು. ಅಂತಹ ಒಂದು ಸಂದರ್ಭದಲ್ಲಿ ಅವರ ಅವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರ್ತಾರೆ, ನಮ್ಮ ಕಲಬುರಗಿ ಜಿಲ್ಲೆಗೆ ಬರ್ತಾರೆ. ಚುನಾವಣೆ ಆದ ನಂತರ ನಾಲ್ಕೈದು ವರ್ಷ ಅವರು ಸಂಪೂರ್ಣವಾಗಿ ಮರ್ತೋಗ್ಬಿಡ್ತಾರೆ. ಹಿಂದೆನೂ ಕೂಡ ನಾವು ನೋಡಿದೀವಿ, ಇವಾಗಲೂ ಕೂಡ ನೋಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಅವರ ಕೊಡುಗೆ ಏನಿದೆ? ಹಿಂದೆ ಇರ್ತಕ್ಕಂಥ ಒಂದು ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪ ಅವರು ಎರಡು ಸಾವಿರ ಬಹುಶಃ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಲ್ಲಿ ಬಂದು ಕಲ್ಯಾಣ ಹೈದರಾಬಾದ್ ಕರ್ನಾಟಕ ಹೆಸರನ್ನು ಬದಲಾವಣೆಯನ್ನು ಮಾಡಿ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಮಾಡಿದ್ರು. ಆದರೆ ಅದ ನಂತರ ಅವ್ರ ಕಡೆಯಿಂದ ಕೊಡುಗೆ ಏನಿದೆ?
ಸನ್ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ನಾವು ಪ್ರಶ್ನೆಯನ್ನು ಕೇಳ್ತೀವಿ. ತಾವು ಇವತ್ತು ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ಒಂದು ಇ ಎಸ್ ಐ ಆಸ್ಪತ್ರೆ ಸುಮಾರು ಹದಿನಾಲ್ಕು ನೂರು ಕೋಟಿ ವೆಚ್ಚದ, ಅವರು ಒಂದು ನಯ ಪೈಸಾ ಕೊಡೋದು ಅವಶ್ಯಕತೆ ಇರಲಿಲ್ಲ. ಕೇವಲ ಮೇಲ್ದರ್ಜೆಯನ್ನು ಮಾಡಿ ಅದನ್ನು All India Institute of Medical Science ಮಾಡ್ಬೋದಾಗಿತ್ತು. ಅದನ್ನು ಕೂಡ ಅವರು ಮಾಡಕ್ ರೆಡಿ ಇಲ್ಲ. ಅವರು ಏಮ್ಸ್ ನಾವು ಕಲಬುರಗಿಯಲ್ಲಿ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರು. ನಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ರು, ತಾವು ಕಲಬುರಗಿಯಲ್ಲಿ ಒಂದ್ ವೇಳೆ ಏಮ್ಸ್ ಮಾಡಕ್ ಆಗ್ತಿರ್ಲಿಲ್ಲ ಅಂದ್ರೆ ರಾಯಚೂರಲ್ಲಾದ್ರೂ ಏಮ್ಸ್ ಮಾಡ್ರಿ ಅಂತ ಮೂರು ಬಾರಿ ಪತ್ರ ಬರೆದಿದ್ದಾರೆ. ಅದಕ್ಕೂ ಕೂಡ ಉತ್ತರ ಅವರು ಕೊಟ್ಟಿಲ್ಲ. ಅದಕ್ಕೂ ಕೂಡ ಅವರು ಉತ್ತರ ಕೊಡ್ತಿಲ್ಲ ಕೊಟ್ಟಿಲ್ಲ. ಇವಾಗ ನಮಗೆ ಅನುಕೂಲ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ರೈಲ್ವೆ ಡಿವಿಷನ್, ರೈಲ್ವೆ ಡಿವಿಷನ್ ಅನ್ನು ಕೂಡ ಎರಡ್ ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವರು ರೈಲ್ವೆ ಸಚಿವರು ಇರುವಾಗ ಮತ್ತೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ನಮ್ಮ ಬಜೆಟ್ ಅಲ್ಲಿ ನಾವು ಘೋಷಣೆ ಮಾಡಿದ್ದೀವಿ, ಕಲಬುರಗಿಯಲ್ಲಿ ರೈಲ್ವೆ ಡಿವಿಷನ್ ಆಗ್ಬೇಕು ಅಂತ. ಆ ಒಂದು ರೈಲ್ವೆ ಡಿವಿಷನ್ ಕೂಡ ಮೊನ್ನೆ ಮೊನ್ನೆ ತಾ ಮೊನ್ನೆ ತಾನೇ ಅವರು ಪಿಯೂಷ್ ಗೋಯಲ್ ಅವರು ಹೇಳ್ತಾರೆ, ನಾವು ರೈಲ್ವೆ ಡಿವಿಷನ್ನು ಕಲಬುರಗಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಸ್ ಮಾಡಬೇಕಾಗಿತ್ತು, ನಿಮ್ಸ್ನು ಕೂಡ ಅವರು ಇವತ್ತಿನ ದಿವಸ ಮಾಡೋಕ್ಕಾಗಿಲ್ಲ. ಅವರ ಒಂದು ಕೊಡುಗೆ ಏನಿದೆ ಕಲ್ಯಾಣ ಕರ್ನಾಟಕ ಒಂದು ಅಭಿವೃದ್ಧಿ ಮಂಡಳಿಯಿಂದ, ಇವಾಗ ನಮ್ಮ ಸರ್ಕಾರ ನಾವು ಬಂದಾಗ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ನಾವು ಕೊಟ್ಟು ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ಬೇಕಂತ ವಿವಿಧ ಕೆಲಸ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಮಾನ್ಯ ಪ್ರಧಾನಮಂತ್ರಿಯವರು ಇಲ್ಲಿ ಬಂದು ಕೇವಲ ಚುನಾವಣೆ ಸಂದರ್ಭದಲ್ಲಿ ಬಂದು ಇಲ್ಲೇ ಒಂದು ಟೀಕೆ ಪ್ರಹಾರ ಒಂದು ಮಾಡ್ತಾ ಇದ್ದಾರೆ. ನಿನ್ನೆ.